ತೋತಾಪುರಿ ಮಾವಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಕೆಲವು ಮಾವಿನಕಾಯಿ ಎಲ್ಲ ಮುಂಚೆ ಸಿಪ್ಪೆ ಇರೋ ಥರನೇ ಹಾಕ್ತಾಯಿದ್ವಿ, ಅದೊಂಥರ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಚೀಪ್ಕೊಂಡು ತಿನ್ನೋಕ್ಕೆ. ಇವಾಗ ಕೆಲವು ಚೆನ್ನಾಗಿರಲ್ಲ, ಅದಕ್ಕೆ ಸಿಪ್ಪೆ ತೆಗೆದೇ ಇಡ್ತಾಯಿದ್ದೀನಿ. ಇಲ್ಲಿ ಇದನ್ನು ಆವಿನಲ್ಲಿ ಬೇಯಿಸ್ಕೊಳ್ಳೋಣ. ಮಾವಿನಕಾಯಿ ಪೂರ್ತಿ ನುಣ್ಣಗೆ ಬಂದಿದೆ. ಕೆಲವು ಸಲ ಹೋಳು ಹೋಳು ಹಾಗೆ ಇರುತ್ತೆ, ಹಾಗೆ ಇದ್ದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಇದ್ರೂ ಹೀಗೆ ಹೇಗಿದೆಯೋ ಹಾಗೆ ಉಪಯೋಗಿಸ್ಕೋಬೇಕು. ಒಂದೆರಡು ಊಟದ ಚಮಚ ಹುರ್ಗಡ್ಲೆ ಮತ್ತು ಒಂದು 3-4 ಚಮಚ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. 1 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರವಾಗಿರೋದನ್ನು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಮಾವಿನಕಾಯಿ ಹುಳಿ ಇರುತ್ತಲ್ವ. ಇದೆಲ್ಲ ರೋಸ್ಟ್ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಮಾವಿನಕಾಯಿ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದರಲ್ಲೇ ಒಂದು ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೋಬೇಕು, ಅದು ಫ್ಲೇವರ್ ಚೇಂಜ್ ಬರುತ್ತೆ. ಕಾಯಿ ಉಪ್ಪು ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲನೂ ಜಾಸ್ತಿ ಹಿಡಿಸುತ್ತೆ, ನೋಡಿಕೊಂಡು ಮಾವಿನಕಾಯಿ ಹುಳಿ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ. ಇದರಲ್ಲೇ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಬೆಲ್ಲ ಮತ್ತು ಹುರ್ಗಡ್ಲೆ, ತೆಂಗಿನಕಾಯಿ, ಉಪ್ಪು ಎಲ್ಲ ಇದೆ. ಇನ್ನು ಸಾಕಷ್ಟು ಇದಕ್ಕೆ ನೀರು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ಇಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಕುದಿಬೇಕು, ಬೆಲ್ಲ ಎಲ್ಲ ಕರಗಬೇಕು. ಆಮೇಲೆ ನಮಗೆ ರುಚಿಗೆ ತಕ್ಕಂಗೆ, ಆ ಮಾವಿನಕಾಯಿ ಹುಳಿಗೆ ತಕ್ಕಂಗೆ ಏನೇನಾದರೂ ಉಪ್ಪು ಬೆಲ್ಲ ಹಿಡಿಸಿದ್ರೆ ಹಾಕ್ಕೋಬಹುದು. ಈಗ ಗೊಜ್ಜು ಆಗಿದೆ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೆ ಸ್ವಲ್ಪ ಉಪ್ಪೊಂದು ಹಾಕ್ತಾಯಿದ್ದೀನಿ. ಉಪ್ಪು ಕರಗಿದ ತಕ್ಷಣ ಆಫ್ ಮಾಡಿಕೊಂಡ್ರೆ ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಈ ಸೀಸನ್ನಲ್ಲಿ ತಿನ್ನೋದು ಒಳ್ಳೆಯದು, ಮಾವಿನಕಾಯಿ ಥರ ಬೆಂದಿರೋದು. ಮತ್ತು ಪೊಂಗಲ್ಗೂ ಕೂಡ ನಂಚ್ಕೋಬೋದು, ಚೆನ್ನಾಗಿರುತ್ತೆ, ಅದಕ್ಕೂ ಚೆನ್ನಾಗಿರುತ್ತೆ. ಬೇರೆದಕ್ಕೆ ಯಾವುದಕ್ಕೆ ಬೇಕಾದರೂ ಯಾರು ಬೇಕಾದರೂ ಟ್ರೈ ಮಾಡಿ ನೋಡ್ಬೋದು.